ವಿಕೃತ ಮನಸ್ಸು ಮತ್ತೆ ವಿಕೃತ ವ್ಯಕ್ತಿಗಳಿಂದ ಆಗಿರ್ತಕ್ಕಂಥ ಕೆಲಸಗಳು. ಆದರೆ ಒಂದು ಬಲೂನ್ ಮಾರಕ್ಕೆ ಹೊರಗಡೆಯಿಂದ ಜೀವನ ಹೊಟ್ಟೆಪಾಡು ಮಾಡಕ್ಕೆ ಬಂದ ಹುಡುಗಿಯ ಅಚಾನಕ್ ಆದ ಕೊಲೆ, ಆ ಕೊಲೆ ಅದು ಪೊಯ್ ಪೊಲೀಸ್ ವೈಫಲ್ಯ ಅಂತ ನಾವು ಹೇಳಕ್ ಬರಲ್ಲ. ಆದ್ರೆ ಆ ಹೆಣದ ಮುಂದೆ ಹೆಣದ ಮುಂದೆ ಹೆಣದ ಮುಂದೆ ಮಡಿಕೊಂಡು ರಾಜಕೀಯ ಮಾಡ್ತಾರಲ್ಲ, ಅದು ತಪ್ಪು. ಅದನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮೊದಲು ಹೇಳಿದ್ದಾರೆ. ಅದನ್ನ ನಾಳೆ ಬಂದು ಮೀಟಿಂಗ್ ಮಾಡಿ ಎಲ್ಲರನ್ನು ಪೊಲೀಸ್ ಅಧಿಕಾರಿಗಳು, ಡಿ ಸಿಗಳು ಕರೆದು ಅರಮನೆಗಳ ನಗರಿ ಮೈಸೂರಲ್ಲಿ ಈ ಥರದ್ದು ಯಾವುದೇ ಒಂದು ಕೆಟ್ಟ ಕಾರ್ಯಗಳು ಮಾಡಬಾರ್ದಂಗೆ ಮೀಟಿಂಗ್ ಇಟ್ಕೊಂಡಿದ್ದಾರೆ. ನಾಳೆ ಅದಕ್ಕೆ ಅಗತ್ಯ ಕ್ರಮ ಕೈಗೊಳ್ಬೋದು sir. Within twenty four hours police ಇಲಾಖೆ ಹಿಡ್ದಿದೆ. ಮೊನ್ನೆ ಕೊಲೆ ಆಯಿತು, ಅದನ್ನು ಹಿಡ್ದಿದ್ದಾರೆ, ಇವ್ರನ್ನೂ ಹಿಡ್ದಿದ್ದಾರೆ. ಪೊಲೀಸ್ ಇಲಾಖೆ ವೈಫಲ್ಯ ಅಂತಲ್ಲ, ಸಮಾಜದ ಘಾತುಕ ಶಕ್ತಿಗಳು ಜಾಸ್ತಿ ಆಗ್ತಾ ಇದೆ. ಜನಸಂಖ್ಯೆ ಮೇಲೆ ಘಾತುಕ ಶಕ್ತಿಗಳು ಜಾಸ್ತಿ ಆಗ್ತದೆ. ಶವ ಇಟ್ಕೊಂಡು ಅದ್ರ ಮೇಲೆ ರಾಜಕಾರಣ ಮಾಡಬಾರ್ದು, ಸರ್ಕಾರದ ಮೇಲೆ ತೋರಿಸ್ಬಾರ್ದು. ಸರ್ಕಾರ ಅಲ್ಲ, ಪೊಲೀಸ್ ಇಲಾಖೆನೂ ವೈಫಲ್ಯ ಇಲ್ಲ ಇದರಲ್ಲಿ, ಪೊಲೀಸ್ ಇಲಾಖೆನೂ ಇದೆ. ಜನಸಂಖ್ಯೆ ಜಾಸ್ತಿ ಆಯ್ತಾ ಆಯ್ತಾ ವಿಕೃತ ಮನಸ್ಸುಗಳು ಕೆಲವು ಕಡೆ ಎಲ್ಲಿ ಯಾವ ಸರ್ಕಾರದಲ್ಲಿ ಎಲ್ಲಿ ಯಾವ ರಾಜ್ಯದಲ್ಲಿ ಎಲ್ಲಿ ನಡೆದಿಲ್ಲ ಹೇಳಿ, ಎಲ್ಲಿ ನಡೆದಿಲ್ಲ, ನಡೀತವೆ. ಅದನ್ನ ನಮ್ಮ ಮೈಸೂರು ಜಿಲ್ಲಾ ಪೊಲೀಸರಿಗೆ ನಾನು ಸ- ಶ್ಲಾಘನೆ ಮಾಡ್ತೀನಿ. ಮಾಮೂಲಿ ರಾಜಕಾರಣ ಮಾಡ್ಬೇಕಲ್ಲ, ಅದ್ರ ಮೇಲೆ ನಿಂತ್ಕೊಂಡು ಸರ್ಕಾರದ ಮೇಲೆ ತೋರಿಸ್ಬೇಕು. ಸರ್ಕಾರ ಮಾಡ್ತಾ ಅದನ್ನೆಲ್ಲ ಯಾರೋ ವಿಕೃತ ಕಾಮಿಗಳು, ವಿಕೃತ ಮನ್ಸಿನವರು, ಸಮಾಜಘಾತಕ ಶಕ್ತಿಗಳು ಅವರವರ ಹೊಡೆದಾಟಕ್ಕೆ ಅವ್ರ ಇದಕ್ಕೆ ಮತ್ತೆ ಏನೇನೋ ಅವ್ರ ವಿಕೃತಕ್ಕೆ ಅವ್ರು ಮಾಡಿದಾಗ ಸರ್ಕಾರ ಬರಲ್ಲ. ಅದರಲ್ಲೂ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇದೆಯಲ್ಲ, ಕಾಂಗ್ರೆಸ್ ಸರ್ಕಾರ, ಅದರಲ್ಲಿ ಬಿಲೀವ್ ಇನ್ the best ಕೂಡ ಈಗ ಕ್ಯಾಂಡಲ್ ಹತ್ಸಿ ಸಂತಾಪ ಸೂಚಿಸಿದೀವಿ. ಹೌದೌದು, ಈ ತರ ಎಲ್ಲೂ ಆಗ್- ಸಮ- ಸ- ಸಮಾಜದಲ್ಲಿ ಈ ತರದ ಆಗ್ಬಾರ್ದು. ಇದನ್ನ ಖಂಡಿಸ್ತೀವಿ ನಾವು, ಖಂಡಿಸ್ತೀವಿ. ಯಾವುದೇ ಯಾರದೇ ಮನೇಲಾಗ್ಲಿ, ಯಾವುದೇ ಊರ್ಲಾಗ್ಲಿ, ಅದರಲ್ಲಿ ಎಸ್ಪೆಷಲಿ ನಮ್ಮ ಮೈಸೂರ್ಲಾಗಿರ್ತಕ್ಕಂಥದ್ದಕ್ಕೆ ನಾವು ನಮ್ಮ ಮನಸ್ಸು ತುಂಬಾ ಬೇಜಾರಾಗಿದೆ.